ನಮಗೆ ಗೌರವಧನ ಕೊಡಲಿಲ್ಲ ಅಂದರೆ ನಾನು ಯುಗಾದಿ ಹಬ್ಬದ ದಿವಸ ನಾನು ಒಬ್ಬನೇ ಪೂಜೆ ಮಾಡಿ ದೇವಸ್ಥಾನ ಬಾಗಿಲಲ್ಲಿ ಕೂತ್ಕೊಂತೀನಿ. ಯಾರಿಗೂ ನಾನು ಬಂದಂಥ ಭಕ್ತಾದಿಗೆ ಪೂಜೆ ಮಾಡಿಕೊಡಲ್ಲ.
ಅರ್ಚಕನ ವೃತ್ತಿ ಎಷ್ಟು ಕಷ್ಟ ಇದೆ ಅಂತ ಗೊತ್ತಿರಲ್ಲ. ಹಗಲು ರಾತ್ರಿ, ಬಿಸಿಲು ನೆರಳು, ಚಳಿ ಮಳೆ ಎಲ್ಲವನ್ನ ನಮಗೆ ದೇವರಿಗೆ ಪೂಜೆ ಮಾಡ್ಲವಲ್ಲಪ್ಪ ಅಂತ ಒಡಗುತ್ತಾನೆ. ಅವನ ಆರೋಗ್ಯ ಹದಗೆಟ್ಟೋಗಿರುತ್ತೆ.
ಅರ್ಚಕರ ಬೇಡಿಕೆ, ಅರ್ಚಕರ ಬೇಡಿಕೆ, ಅರ್ಚಕರಿಗೆ ಗೌರವ ಸಂಭಾವನೆ, ಅರ್ಚಕರಿಗೆ ಗೌರವ ಸಂಭಾವನೆ.
ಎಲ್ಲಾನು ಚೆನ್ನಾಗಿರ್ಲಿ, ಸರ್ವೇ ಜನಾಃ ಸುಖಿನೋ ಭವಂತು ಅನ್ನೋರು ನಾವು. ಆದರೆ ನಮ್ಮ ಹೊಟ್ಟೆಗೇನೆ ಶೂನ್ಯ ಮಾಡ್ತಾ ಇದ್ದಾರೆ. ಅಂಗನವಾಡಿ ಕಾರ್ಯಕರ್ತರು ಕೊಡೋವಂಥ ಸೌಕರ್ಯ ಕೂಡ ನಮಗೆ ಮೂಲ ಸೌಕರ್ಯ ಇಲ್ಲ.
ತಿಂಗಳಿಗೆ ನಮಗೆ ಸಸ್ತಿಕ್ಕಂಥದ್ದು ಏನು ಈಗ ಕೊಡ್ತಾ ಇದೆ ಸರ್ಕಾರ, ಅದನ್ನು ನಮಗೆ ಮಂತ್ಲಿ ಸಂಭಾವನೆ ಅಂತ ಹೇಳಿ 10ರಿಂದ 15 ಸಾವಿರ ರೂಪಾಯಿ ಕೊಡಬೇಕು ಅಂತ ಹೇಳಿ ನಾವು ಇದೆಲ್ಲ ಪ್ರತಿಭಟನೆ ನಾವು ಮಾಡ್ತಾ ಇದ್ದೀವಿ. ಹಂಗಾಗಿ ಸರ್ಕಾರ ಇದನ್ನು ಯಾವ ಕಾರಣದಿಂದಲೂ ಇದನ್ನು ತಗೊಂಡು ನಮಗೆ ಇದನ್ನು ನಮ್ಮ ಸಸ್ತಿಕ ಹಣವನ್ನು ಜಾಸ್ತಿ ಮಾಡಿಕೊಡ್ಬೇಕು ಅಂತ ನಾವು ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ.
ನಮಗೆ ಗೌರವಧನ ಕೊಡಲಿಲ್ಲ ಅಂದರೆ ನಾನು ಯುಗಾದಿ ಹಬ್ಬದ ದಿವಸ ನಾನು ಒಬ್ಬನೇ ಪೂಜೆ ಮಾಡಿ ದೇವಸ್ಥಾನ ಬಾಗಿಲಲ್ಲಿ ಕೂತ್ಕೊಂತೀನಿ. ಯಾರಿಗೂ ನಾನು ಬಂದಂಥ ಭಕ್ತಾದಿಗೆ ಪೂಜೆ ಮಾಡಿಕೊಡಲ್ಲ. ನೀವು ಈ ಸೆಷನ್ನಲ್ಲಿ ನಮಗೆ ಗೌರವ ಸಂಭಾವನೆ ಕೊಡಲಿಲ್ಲ ಅಂದರೆ ನಾವು ಎಲ್ಲ ಶ್ರೀವರ್ಧ ದೇವಸ್ಥಾನಗಳು ಮುಂದೆ ಬಾಗಿಲಲ್ಲಿ ಕೂತು ಪ್ರತಿಭಟನೆ ಮಾಡ್ತೀವಿ. ಯಾವುದೇ ರೀತಿ ಈ ಹೋರಾಟಕ್ಕೆ ನೀವು ಅನುವು ಮಾಡಿಕೊಡದೆ ನಮಗೆ ಗೌರವ ಸಂಭಾವನೆ ಕೊಡಬೇಕು ಅಂತ ಈ ಮೂಲಕ ರಾಜ್ಯಾಧ್ಯಕ್ಷರಾದ MS Venkatachalaiah ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಪಕ್ಕದ ರಾಜ್ಯ ಆಂಧ್ರ, ತಮಿಳ್ನಾಡು, ಈ ಪಕ್ಕದಲ್ಲಿ 15,000 ಮೇಲೆ ಅರ್ಚಕರಿಗೆ ದುಡ್ಡುಗಳು ಕೊಡ್ತಾ ಇದ್ದಾರೆ.
ಅರ್ಚಕನ ವೃತ್ತಿ ಎಷ್ಟು ಕಷ್ಟ ಇದೆ ಅಂತ ಗೊತ್ತಿರಲ್ಲ. ಹಗಲು ರಾತ್ರಿ, ಬಿಸಿಲು ನೆರಳು, ಚಳಿ ಮಳೆ ಎಲ್ಲವನ್ನ ನಮಗೆ ದೇವರಿಗೆ ಪೂಜೆ ಮಾಡ್ಲವಲ್ಲಪ್ಪ ಅಂತ ಒಡಗುತ್ತಾನೆ. ಅವನ ಆರೋಗ್ಯ ಹದಗೆಟ್ಟೋಗಿರುತ್ತೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಇದನ್ನ ನಮ್ಮ ಬಡ ಅರ್ಚಕರ ಮೇಲೆ ಹೆಚ್ಚಿನ ಗಮನ ತಗೊಂಡು ಈಗೇನು ಈಗ 15,000 ಅಂತ ನಮ್ಮ ಎಲ್ಲ ಘೋಷಿಸಿದ್ದಾರೆ. ಈಗ ನಮ್ಮ ಗೌರವ ಧನ 15,000 ಎಲ್ಲ ರಾಜ್ಯಗಳಲ್ಲಿ ಮಾಡಿದ್ದಾರೆ, ಎಲ್ಲ ಹೊರಗಡೆ ಮಾಡಿದ್ದಾರೆ. ಅವ್ರಿಗೂ ನಮಗೆ ಮಾಡಿಕೊಡ್ಬೇಕು ಅಂತ ತಮ್ಮ ವಿನಂತಿಸಿ, ಈಗ ಏನು ಅರ್ಚಕರಿಗೆ ತುಂಬ ತೊಂದರೆ ಆಗ್ತಾ ಇದೆ ಅಂತಂದ್ರೆ ಪ್ರತಿನಿತ್ಯ ಬಸ್ಸಲ್ಲಿ ಬರೋರು ಬರಬೇಕು, ಸೈಕಲಲ್ಲಿ ಬರಬೇಕು, ನಡ್ಕೊಂಡು ಹೋಗೋರು ಹೋಗ್ಬೇಕು. DBDಯನ್ನ ತಸ್ತಿಕನ ಯಾಗೋ ಮೊದಲು ಯಾಗೋ ಕೊಡ್ತಿದ್ರು, ಈಗ ಒಬ್ಬರಿಗೆ ಕೊಡಬೇಕು, ಒಬ್ಬರಿರೋರು ಮಾತ್ರ ಕೊಡಿ, ವರ್ಷಕ್ಕೊಮ್ಮೆ ಮಾಡೋರ್ನ ಕೊಡಿ, ಹಾಗಾಗಿ ಒಬ್ಬರಿದ್ರು ಕೊಡಿ, ಅದೇನೋ ಸರಿಪಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದನ್ನೂ ರದ್ದುಗೊಳಿಸ್ಬೇಕು. ಹಿಂದೆ ಏನು ಕೊಡ್ತಿದ್ರು ತಸ್ತಿಕನ್ನ ಅದೇ ರೀತಿ ನಮ್ಮ ರಾಜ್ಯದಿಂದ ಮತ್ತು ಜಿಲ್ಲೆಗೆ ಬರೋದು, ಜಿಲ್ಲೆಯಿಂದ ತಾಲೂಕಿಗೆ ಬರೋದು ಅದೇ ರೀತಿ ಹಿಂದಿನಿಂದ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿಸ್ತಾ ನಮ್ಮ ಸಿದ್ದರಾಮಯ್ಯಲ್ಲಿ ಮನವಿ ಮಾಡ್ತಾ ಇದನ್ನ ಈಡೇರಿಸಲೇಬೇಕು. ಈಡೇರಿಸಲ ಇನ್ನೂ ಉಗ್ರ ಹೋರಾಟ, ರಾಜ್ಯಾದ್ಯಂತ ಉಗ್ರ ಹೋರಾಟ ನಡೆಯುತ್ತೆ ಅಂತ ಹೇಳಿ ನನಗೆ ಮಾತನಾಡಲು ಅವಕಾಶ ಕೊಡೋದು ಎಲ್ಲರಿಗೂ ವಂದಿಸಿ ನನ್ನ ಅರ್ಚಕ ಬಾಂಧವರಿಗೆ ಎಲ್ಲ ವಂದಿಸಿ ನಮಸ್ಕಾರವನ್ನು ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅರ್ಚಕರ ಬೇಡಿಕೆ, ಅರ್ಚಕರ ಬೇಡಿಕೆ, ಅರ್ಚಕರಿಗೆ ಗೌರವ ಸಂಭಾವನೆ ಬೇಕೇ ಬೇಕು.
ಬೇಕು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.